ತಂಗಿ ಅವರು
ನಮ್ಮದು ಬೆಣಚಗಿರಿ, ನಿಟ್ಟೂರ ಹತ್ರ ಬರುತ್ತೆ.
ಮಿಣಿಸ್ಕೆರೆ ನೆಟ್ರ ಹತ್ರ.
ಹ್ಞೂ ನನಗೆ ದೇವ್ರು ಬರೋ ಥರ ಆಗೋದು ಅದೆಲ್ಲ ಏನು ಬೇಡ, ನಾವು ಕೆಲ್ಸಕ್ಕೆ ಹೋಗೋದು ಕಣಮ್ಮ, ನಂಗೆ ಅದೆಲ್ಲ ಆಗಲ್ಲ, ನಾವು ಮಡಿ ಮರಿಗೆಲ್ಲ ಅನ್ಭವ್ಸೋಕ್ಕಾಗಲ್ಲ, ನಾವು ಹೊರಗಡೆ ಓಡಾಡೋ ಜನ ಅಂತೇಳಿ ಯಾಕೆ ಬಂದು ಬೇಡ್ಕೊಂಡೆ.
ಏನು
ಅವಾಗಿಂದ ನನಗೆ ಸ್ವಲ್ಪ ಸ್ವಲ್ಪ ಕಡಿಮೆ ಆಗ್ತಾಯಿದೆ.
ಹ್ಞೂ
ಆಮೇಲೆ ಕಣ್ಣು ಆಟೋಮೆಟಿಕ್ಕಾಗಿ ಮುಚ್ಕೊಂಬಿಡೋದು, ಅಂದರೆ ಎಲ್ಲರ ಮೂಲಿಗೆ ಪಾಲ್ಗೆ ಹೋದರೆ ಆ ಥರ ಎಲ್ಲ ನನಗೆ ಸುಮ್ಮ ಮಲ್ಕೊಂಬಿಡೋದು, ಏನು ಕೆಲಸ ಮಾಡೋಕ್ಕಾಗ್ತಿಲ್ಲ, ಆ ಥರ ಆಗೋದು.
ಹ್ಞೂ ಹ್ಞೂ
ಆಮೇಲೆ ಮಡಿ ಮೈಲಿಗೆ ಅಂತಲೇ ಇರಬೇಕಾಯ್ತು, ಅದು ಆಗ್ತಿರ್ಲಿಲ್ಲ. ಅದಕ್ಕೆ ಅಮ್ಮ ಬಂದು ಬೇಡ್ಕೊಂಡೆ. ಆವಾಗಿಂದ ನಂಗೆ ಸ್ವಲ್ಪ ಕಡಿಮೆ ಆಗಿದೆ, ಆರಾಮಿದ್ದೀನಿ. ಮನುಷ್ಯ ಥರನೇ ಎಲ್ಲರೂ ಚೆನ್ನಾಗಿ ಹಂಗೆ ಓಡಾಡ್ಕೊಂಡಿದ್ದೀನಿ. ಆಮೇಲೆ ಬೋರ್ ಹಾಕ್ಸಿವಣ್ಣ, ಆ ಅಮ್ಮನ ಹೆಸರಲ್ಲಿ ಒಂದು ಹೂವು ಇಕ್ಕಿವು, ಮನೆ ದೇವ್ರ ಹೆಸರಲ್ಲಿ, ಮದನಘಟ್ಟಮ್ಮನ ಹೆಸರಲ್ಲಿ, ಕಾಲಭೈರವನ ಹೆಸರು, ಅಮ್ಮನ ಹೆಸರೆಲ್ಲ ಹೇಳಿ ಒಂದು ದಾಸವಾಳ ಬಿಟ್ಟಿತ್ತಲ್ಲ, ಇದೇ ದಾಸವಾಳ ಹೂವು ತಗೊಂಡಾಗ ಅಲ್ಲಿಟ್ಟೆ. ಆ ಪಾಯಿಂಟ್ ಅವ್ರು ಯಾರೂ ಬಂದಿರಲಿಲ್ಲ, ನಮ್ಮ ಮನೆಯವ್ರು ಇನ್ನೂ ಬೆಂಗಳೂರಲ್ಲಿದ್ದರು. ಅವ್ರು ಬರೋಷ್ಟಕ್ಕೆ ಲೇಟ್ ಆಗುತ್ತೆ ಅಂದ್ರೆ ಅಲ್ಲೇ ಲಾರಿ ಬಂದು ನಿಂತಿತ್ತು. ಅದು ಗಂಗಾ ಕಲ್ಯಾಣದ್ದು, ಗಂಗಾ ಕಲ್ಯಾಣದ್ದು ಆ ಅಮ್ಮನಿಂದನೇ ಆಗಿದ್ದು.
ಹ್ಞೂ
ಹಾಗಾಗಿ ಅದನ್ನು ಒಂದು ಹೂವು ಇಟ್ಟು ಆ ಅಮ್ಮನ ಹೆಸರಲ್ಲಿ ಇಡೋ ಹೊತ್ತಿಗೆ ನಮ್ಮದು ಒಂದು ಸ್ವಲ್ಪ ನೀರು ಬಂದಿದೆ.
ಹ್ಞೂ ನೀರು ಬಂದಿದೆ.
ಅದರಿಂದ ನಾವು ಆ ಅಮ್ಮ
ಈಗ ಈಗ ಹರಕೆ ತೀರ್ಸಿಲ್ಲ ಅಂದ್ರೆ ಏನು ಮಾಡುತ್ತೆ?
ಹರಕೆನ ಅವತ್ತು ದುಡ್ಡಿರ್ಲಿಲ್ಲ ಅಂತ ಮತ್ತೆ ಓಡಿಸ್ ಓಡಿಸ್ಕೊಂಬರುತ್ತೆ,
ಈಗ ತೀರ್ಸಿಲ್ಲ ಅಂದ್ರೆ ಏನು ಮಾಡುತ್ತೆ ಅಂದೆ? ರಾತ್ರಿ ಏನು ಮಾಡ್ತಮ್ಮ?
ಕೈಯೆಲ್ಲ ಕಡ್ತ ಬರುತ್ತೆ, ಮೈಯೆಲ್ಲ ಕಡ್ತ ಬರುತ್ತೆ.
ಹ್ಞೂ ಹರಕೆ ತೀರ್ಸಿಲ್ಲ ಅಂದರೆ
ಬೋರಲ್ಲಿ ನೀರು ನಿಂತಿತ್ತೇನಕ್ಕ?
ಹಾಂ, ಬೋರ್ ಏನು ನಿಂತಿಲ್ಲ ಕಣ, ಬತ್ತೈತೆ ಸ್ವಲ್ಪ, ಅದು ಜನ ಕಣ್ಣಲ್ವಾ ಕಣ
ಅದು ಜನ ಕಂಡಿರಲಿ ಒಟ್ಟಿಗೆ ಇಲ್ಲಿ ಹರಕೆ ತೀರ್ಸಿಲ್ಲ ಅಂದರೆ ಮತ್ತೆ ಬಂದು ನಿಮಗೆ ದೇವ್ರ ಕಾಣಿಸ್ಕೊಳತ್ತಾ ಅನ್ನೋದಾದ್ರೆ ಇದನ್ನ
ಕಾಣಿಸ್ಕೊಳುತ್ತೆ. ಬಾ ಬಾ ಅಂತ ಇದನ್ನ ಮಾಡುತ್ತಂದ್ರೆ ನನ್ನ ಜಾಗಕ್ಕೆ ಬರಲೇಬೇಕು, ಅದೇನಾಗುತ್ತೋ ಗೊತ್ತಿಲ್ಲ, ಬರಲೇಬೇಕು, ಅಲ್ಲಿವರೆಗೂ ಬಿಡಲ್ಲ.
ನೋಡಿ ಈ ಥರ ವಿಡಿಯೋ ಮಾಡಿ ಬಿಡಲ್ಲ. ಹಾಂ ನೋಡಿ
ಕಾಯ ವಾಚ ಮನಸ್ಸು ಆಕೆನ ಎಷ್ಟು ಇಷ್ಟಪಟ್ಟು ಪೂಜೆ ಮಾಡ್ತಾರೋ ಆಕೆ ಬೆನ್ನಿಂದ ಸದಾಕಾಲ ಕಾಯ್ತಾಳೆ.
ಇಲ್ಲಿ ಅನ್ನೋದಾದ್ರೆ ವಿಡಿಯೋ ಮಾಡೋ ಉದ್ದೇಶ
ಎಲ್ಲರೂ ಅಷ್ಟೇ ನಂಬಿಕೆಯಿಂದ ಬರ್ರಿ, ನಂಬಿಕೆಯಿಂದ ಹೋಗ್ರಿ, ಯಾರು ಅಸಡ್ಡೆವಾಗಿ ಆಡ್ಕೊಳ್ಳೋದು ಆ ಥರ ಎಲ್ಲ ಮಾಡಬೇಡಿ. ದಯವಿಟ್ಟು ಹೇಳ್ತೀನಿ, ಕಾಯ ವಾಚ ಆಕೆನ ಇಷ್ಟಪಟ್ಟು ಪೂಜೆ ಮಾಡಿ, ಒಳ್ಳೇದಾಗುತ್ತೆ ಅಷ್ಟೇ.
ನೋಡಿ ಅನ್ನೋದಾದ್ರೆ ವಿಡಿಯೋ ಮಾಡೋ ಉದ್ದೇಶ ದುಡ್ಡು ಮಾಡೋಕ್ಕೆ ಮತ್ತು ಇವ್ರನ್ನ ತೋರ್ಸ್ಕೊಳಕ್ಕಲ್ಲ. ಯಾರಾದರೂ ಈ ಥರ ಅನುಕೂಲ ಆದಮೇಲೆ ನಿಮ್ಮ ಅಹಂಕಾರ ತೋರಿಸ್ಬೇಡಿ. ಅನುಕೂಲ ಆದಮೇಲೆ ನೀವು ಕೆಲವು ಏನು ಮಡ್ಲಕ್ಕಿ ಕೊಡು ಮರಿ ಕಡಿನಿಲ್ಲ, ದೇವ್ರು ಬಂದು ಅವ್ಳು ದರ್ಶನ ಮಾಡ್ಕೊಂಡು ಹೋಗಿ ಅಂತ ನಿಮ್ಮಲ್ಲಿ
ಸುಮಾರು ದೇವಸ್ಥಾನಗಳಿದಾವೆ ಕಣಕ್ಕ, ಎಲ್ಲ ಹತ್ರನೂ ಅಷ್ಟೇ ದುಡ್ಡು ಕೊಡಿ, ಅದು ಕೊಡಿ, ಇದು ಖರ್ಚು ಮಾಡಿ, ಅದನ್ನ ಮಾಡಿ, ಆ ಹೋಮ ಮಾಡಿ, ಈ ಅಸ್ತ್ರ ಮಾಡಿ, ಏನೇನೋ ಹೇಳ್ತಾರೆ. ಅದೇನು ಬೇಡ, ಇಲ್ಲಿ ಆರಾಮಾಗಿ ಬಂದು ಪೂಜೆ ಮಾಡ್ಕೊಂಡು ಆಕೆ ನಮ್ಮ ಮನ್ಸಾರೆ ಬೇಡ್ಕೊಂಡು ಹೋಗ್ರಿ ಸಾಕಷ್ಟೇ. ಎಲ್ಲರಿಗೂ ಒಳ್ಳೇದು ಮಾಡ್ತಾಳೆ. ನಮ್ಮಲ್ಲೂ ಬೇಡವ್ರು ನಾವು ಒಳ್ಳೇದಾಗಿರ್ಬೇಕು, ಕೆಟ್ಟ ಕೆಟ್ಟದೆಲ್ಲ ಬೇಡಬಾರ್ದು.
ಕರೆಕ್ಟ್. ಏ ಯಾ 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 ಅಪ್ಪ ನೂರಕ್ಕೊಂದು
ಒಳ್ಳೇದಾಗಿ ಬೇಡ್ಕೊಂಡ್ರೆ ಆಕೆ ಸತ್ಯವಾಗ್ಲೂ ಒಳ್ಳೇದು ಮಾಡ್ತಾಳೆ. ನನಗಂತೂ ಒಳ್ಳೇದು ಮಾಡ್ತಾಳೆ. ನಾನು ಹಂಗೆ ನಡ್ಕೋತಾ ಇದ್ದೀನಿ, ಆಕೆ ನನ್ನ ಬೆನ್ನಿಂದ ಇದ್ದಾಳೆ ಕಣಕ್ಕ, ಒಂದು ನಿಮಿಷನೂ ನಾನು ಬಿಟ್ಟಿರಲ್ಲ. ನಾನು ಅಷ್ಟೇ ಚೆನ್ನಾಗಿ ಇಲ್ಲ, ಆಕೆ ನನ್ನ ಬೆನ್ನಿಂದ ಇದ್ದಾಳೆ.
ನಮ್ದವರ ಪಾಲಿಗೆ ಅಕ್ಷಯ ಪಾತ್ರೆ
ನಾನು ಒಂದು ಮಾವಿನಕಾಯಿ ಬೇಕು ಅಂದ್ರೆ ಅದು ಕೂಕೊಂಡು ಇಲ್ಲಿ ಬೇಡ ಹೊತ್ತು ಅದು ಅಲ್ಲೇ ಬಿತ್ತು, ಬ್ಯಾಗ್ ಮೇಲೆ ಬಿತ್ತು ಕಣ.
ಮಾವಿನಕಾಯಿ ಮತ್ತೆ ಮತ್ತೆ ದೇವ್ರು
ಸತ್ಯವಾಗ್ಲೂ ನಾನು ಮಾವಿನಕಾಯಿ ಕೊಡ್ತಕ್ಕನ ಇದೆ ದೊಗಲ ಕಣಮ್ಮ ಅಂತ ನಮ್ಮ ಫ್ರೆಂಡ್ ಕೈಲಿ ಹೇಳಿದ್ದಕ್ಕೆ ಆಕೆ ಮಾವಿನಕಾಯಿ ಬೀಳ್ಸಿಲ್ಲ, ನನಗೆ ಬ್ಯಾಗ್ ಮೇಲೆ ಬಿತ್ತು, ತಗೊಂಡು ಆಮೇಲೆ ಹೋಗಿದ್ದು ನಾವು. ನೀವು ಇರ್ಲಿಲ್ಲ ಅವತ್ತು, ನೀವು ಅಲ್ಲಿ ಕುತ್ಕೊಂಡು ನೋಡ್ತಾ ಇದ್ರಿ.
ಮತ್ತೆ ಆಮೇಲೆ ಮತ್ತೆ ದೇವ್ರಿಗೆ ಬೇಕು ಅಂತ ಕೇಳಿ ನೀನು. ಆಯ್ತು ತಂಗಿ, ನಿನ್ನ ನಂಬಿಕೆ ರುಜುವಾಗಲಿ.
ಇಲ್ಲ ಅಣ್ಣ, ಚೆನ್ನಾಗಿ.
ನೋಡಿ ಇನ್ನೊಮ್ಮೆ ಹೇಳ್ತೀನಿ, ವಿಡಿಯೋ ಮಾಡೋ ಉದ್ದೇಶ ದುಡ್ಡು ಮಾಡೋಕ್ಕೆ ತೋರ್ಸ್ಕೊಳಕ್ಕಲ್ಲ. ಕೆಲವೊಂದು ಜನ ಏನು ಮಾಡ್ತಾರೆ ಅಂದರೆ ಯೂಟ್ಯೂಬ್ ಫೇಸ್ಬುಕ್ಕಲ್ಲಿ ನೋಡ್ಕೊಂತಾರೆ, ಆಮೇಲೆ ಬರ್ಬೇಕಾ ಅಂತಾರೆ. ಕೆಲವೊಂದು ಜನ ಯಾರೋ ಮಾತು ಫೋಟೋ ಬಿಸಾಕೋದು, ತೀರ್ಥ ಬಿಸಾಕೋದು, ಬರೋದು ಬಿಡೋದು ಎಲ್ಲ ಮಾಡ್ತಾರೆ. ಮತ್ತೇನಾರು ತೊಂದರೆ ಮಾಡ್ಕೊಂಡ್ರೆ ನಾವು ಜವಾಬ್ದಾರಲ್ಲ. ಹೋಗಿ ಹೋಗಿ ಅದ.